ರಾಜ್ಯ ಒಕ್ಕಲಿಗರ ಸಂಘದ ಸಂಸ್ಥಾಪಕ ಬೈಯಣ್ಣನವರ ಉದ್ದೇಶ ಮಣ್ಣು ಪಾಲು. ಒಕ್ಕಲಿಗ ಸಂಘವೇ ಒಕ್ಕಲೆದ್ದು ಹೋಗುವಂತೆ ಮಾಡುತ್ತಿರುವವರಿಗೆ ಜನಾಂಗದವರ ಕಾಳಜಿ ಇದೆಯಾ? ಯಾವುದೇ ಜನಾಂಗದ ಸರ್ವತೋಮುಖ ಅಭಿವೃದ್ಧಿಗಾಗಿ ಆ ಜನಾಂಗದ ಜನರು ತಮಗಾಗಿ ಸಂಘ ಕಟ್ಟಿಕೊಂಡು ಸಂಘದ ಜೊತೆಗೆ ಬೆಳೆಯಲು ತೊಡಗುತ್ತಾರೆ. ಆ ಉದ್ದೇಶದಿಂದಲೇ ರಾಜ್ಯ ಒಕ್ಕಲಿಗ ಸಂಘ ಹುಟ್ಟಿಕೊಂಡಿದ್ದು. ಈ ಸಂಘವನ್ನ ಸ್ಥಾಪಿಸಿದ ಸಂಸ್ಥಾಪಕ ಬೈಯಣ್ಣನವರ ಉದ್ದೇಶವೇನಿತ್ತು? ಆದರೆ ಈ ಒಕ್ಕಲಿಗರ ಸಂಘ 1996ರವರೆಗೂ ಡಾಕ್ಟರ್ ಎಚ್.ಎಂ. ಮರಿಗೌಡರು, ಡಾಕ್ಟರ್ ವಿಠಲ್, ಪ್ರೊಫೆಸರ್ ವೆಂಕಟಗಿರಿ ಗೌಡರವರೆಗೂ ಉತ್ತಮ ರೀತಿಯಲ್ಲಿ ಆಡಳಿತ ನಡೆಸಿಕೊಂಡು ತಮ್ಮ ಜನಾಂಗದವರ ಏಳಿಗೆಗಾಗಿ ದುಡಿಯುತ್ತಿತ್ತು. ತಮ್ಮ ಸ್ವಂತ ಮನೆಯನ್ನೇ ಒಕ್ಕಲಿಗ ಜನಾಂಗದ ವಿದ್ಯಾರ್ಥಿಗಳ ವ್ಯಾಸಂಗಕ್ಕೆ ಅನುಕೂಲವಾಗಲಿ ಎಂದು ವಿದ್ಯಾರ್ಥಿ ನಿಲಯವನ್ನಾಗಿ ಮಾರ್ಪಡಿಸಿ ಬಿಟ್ಟುಕೊಟ್ಟವರು ಬೈಯಣ್ಣ. ನಂತರ ಸಂಘದಲ್ಲಿ ಪರಮಾತಿ ನಿಚ್ಚರೆ ಒಕ್ಕರಿಸಿಕೊಂಡು ಒಂದಾಗಿದ್ದ ಒಕ್ಕಲಿಗ ಜನಾಂಗದ ನಡುವೆಯೇ ಬಿರುಕು ಸೃಷ್ಟಿಸಿ ಒಡೆದಾಡುವ ನೀತಿ ಅನುಸರಿಸುತ್ತಾ ತಾವು ಮಾತ್ರ ದುಂಡಗಾಗಿ ಹೋಗಿ ಒಕ್ಕಲಿಗ ಸಂಘವೇ ಒಕ್ಕಲೆದ್ದು ಹೋಗುವಂತೆ ಮಾಡುತ್ತಿದ್ದಾರೆ. ಒಂದು ಕಾಲದಲ್ಲಿ, ಅಂದ್ರೆ ಕೆಲವೇ ವರ್ಷಗಳ ಹಿಂದೆ ಮೆಟಡೋರ್ ವಾಹನದ ಚಾಲಕನಾಗಿದ್ದ ಕೆಂಚಪ್ಪ ಗೌಡನಂತಹವರು ಪ್ರತಿಷ್ಠಿತ ಒಕ್ಕಲಿಗ ಸಂಘದ ಅಧ್ಯಕ್ಷರಾಗಿ ಸಂಘದ ಮಾನ ಮರ್ಯಾದೆಯನ್ನ ಮೂರಾಬಟ್ಟೆ ಮಾಡಿ ಮತ್ತೆ ಅಧಿಕಾರದ ಹಾಗೂ ಸಂಘದಲ್ಲಿದ್ದುಕೊಂಡು ಮಾಡಿಕೊಳ್ಳಬಹುದಾದ ಆಮದಾನಿಯ ಆಸೆಗೆ ಬಿದ್ದು ಇಡೀ ಒಕ್ಕಲಿಗರ ಸಂಘದ ಸದಾಶಯವನ್ನೇ ಸರ್ವನಾಶ ಮಾಡಿಬಿಟ್ಟಿದ್ದಾರೆ. ಕೆಂಚಪ್ಪ ಗೌಡರು ತಾವು ಇದುವರೆಗೂ ರಾಜ್ಯದ ಒಕ್ಕಲಿಗರ ಸಂಘದಲ್ಲಿದ್ದುಕೊಂಡು ಜನಾಂಗದ ಅಭಿವೃದ್ಧಿಗಾಗಿ ಏನೇನು ಅಭಿವೃದ್ಧಿ ಕಾರ್ಯ ಕೈಗೊಂಡಿದ್ದಾರೆ ಎನ್ನುವುದನ್ನ ತಮ್ಮದೇ ಜನಾಂಗದ ಸದಸ್ಯರೆದುರು ಧೈರ್ಯವಾಗಿ ಹೇಳಬಲ್ಲರ ಎಂಬ ಪ್ರಶ್ನೆಗೆ ಉತ್ತರ ಸಿಗುವುದು ದುರ್ಲಭ.
ಸೋರುತ್ತಿರುವ ರವೀಂದ್ರ ಕಲಾಕ್ಷೇತ್ರದ ಬಗ್ಗೆ ಸ್ವಲ್ಪವೂ ಆಸಕ್ತಿ ವಹಿಸದೆ, ಅದರ ದುರಸ್ತಿ ಬಗ್ಗೆ ಕಾಳಜಿ ಇಲ್ಲದೆ ತಾನು ಮಾತ್ರ ಕೋಟಿಗಟ್ಟಲೆ ಸಂಪಾದಿಸುತ್ತಿರುವುದೇ ಕೆಂಚಪ್ಪಗೌಡರ ಸಾಧನೆ ಎನ್ನಬಹುದಾಗಿದೆ. ಕನಿಷ್ಠ ತಮ್ಮ ಜನಾಂಗದ ಮುಂಚೂಣಿಯ ಹಿರಿಯ ನಾಡಪ್ರಭು ಕೆಂಪೇಗೌಡರ ಪುತ್ಥಳಿಗೆ ಟೈಲ್ಸ್ ಕೂರಿಸದೆ ಪ್ರತಿಮೆಯ ಸುತ್ತಲೂ ಬಿಳಿಯ ಕಾಗದ ಸುತ್ತಿರುವುದು ಕೆಂಚಪ್ಪಗೌಡರ ಸಾಧನೆ. ಇನ್ನು ಎಲ್ಲರೂ ಒಕ್ಕಲಿಗರೇ ಎನ್ನದೆ ಇವರು ಕುಂಚಟ್ಟಿಗ ಒಕ್ಕಲಿಗ, ಇವರು ಮರಸು ಒಕ್ಕಲಿಗ, ಇವರು ಬೇರೆ ಅವರು ಬೇರೆ ಎಂದು ಜನಾಂಗದವರೇ ಬಡಿದಾಡಿ ಸಾಯುವಂತೆ ಮಾಡುವ ಬುದ್ಧಿಯ ಕೆಂಚಪ್ಪಗೌಡರು ಒಕ್ಕಲಿಗರ ಸಂಘಕ್ಕೆ ಬೇಕಾ ಎನ್ನುವುದು ಈಗ ಎದ್ದಿರುವ ಪ್ರಶ್ನೆ. ಇದುವರೆಗೂ ಬೆಂಗಳೂರು ಜಿಲ್ಲೆಯ ಪರಿಧಿಯನ್ನು ಬಿಟ್ಟು ಹೊರ ಜಿಲ್ಲೆಗಳಲ್ಲಿ ಕಾಡಲಿದೆ. ಎಲ್ಲ ಜಿಲ್ಲೆಗಳಲ್ಲಿರುವ ಒಕ್ಕಲಿಗರ ಅಭಿವೃದ್ಧಿಯ ಕಡೆಗೆ ಇದುವರೆಗೂ ಒಕ್ಕಲಿಗರ ಸಂಘ ಯಾವ ಯಾವ ಕಾರ್ಯ ರೂಪಿಸಿದೆ ಎನ್ನುವುದನ್ನ ನೋಡಿದ್ರೆ ಅಲ್ಲಿ ಯಾವುದೇ ಹೇಳಿಕೊಳ್ಳುವಂತಹ ಕಾರ್ಯಗಳು ಕಾಣಿಸಿಕೊಳ್ಳುವುದೇ ಇಲ್ಲ. ಡೀಲು ಕುದುರಿಸಿದ ಕಿರಾತಕನಿಂದ ಸಂಘದ ಅಮೂಲ್ಯ ಆಸ್ತಿಯೊಂದು ಕೈತಪ್ಪಿ ಹೋಯ್ತ. 2003ರಲ್ಲಿ ಹೊಸ ಆಡಳಿತ ರಚನೆಯಾಗಿ ಪ್ರೊಫೆಸರ್ ವೆಂಕಟಗಿರಿ ಗೌಡರು ಅಧ್ಯಕ್ಷರಾಗಿದ್ದರು. ಬಿ ಕೆಂಚಪ್ಪಗೌಡ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದ. ಅದೇ ವರ್ಷದ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ನಡೆದ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಒಕ್ಕಲಿಗರ ಸಂಘದ ಸಜ್ಜೆಪಾಳ್ಯ ಜಮೀನು ಕುರಿತು ಪ್ರಸ್ತಾವನೆಯಾಗಿತ್ತು. ಸಜ್ಜೆಪಾಳ್ಯದ ಸರ್ವೆ ನಂಬರ್ 15ರಲ್ಲಿ ಸಂಘಕ್ಕೆ ಸೇರಿದ 44 ಎಕರೆ 33 ಗುಂಟೆ ಜಮೀನಿದೆ. ಜಮೀನನ್ನು ನಕಲಿ ಮಾಲೀಕರಿಗೆ ನೀಡುವ ಸಂಧಾನ ನಡೆದು 44.33 ಎಕರೆಗಳ ಪೈಕಿ ಸಂಘಕ್ಕೆ 6.30 ಉಳಿಸಿಕೊಂಡು ಮಿಕ್ಕುಳಿದ 38.12 ಎಕರೆ ಜಮೀನನ್ನ ನಕಲಿ ಮಾಲೀಕರಿಗೆ ಬಿಟ್ಟುಕೊಡುವುದು ಎಂದು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ತೀರ್ಮಾನಿಸಿ ಈ ತೀರ್ಮಾನವನ್ನ ಮತ್ತೆ ಕಾರ್ಯಕಾರಿ ಸಮಿತಿಯಲ್ಲಿ ಮಂಡಿಸಲೇ ಇಲ್ಲ. ಅಂದಿನ ಕಾರ್ಯದರ್ಶಿ ಬಿ ಕೆಂಚಪ್ಪಗೌಡ ಈ ಸಂಧಾನವನ್ನು ಮಾಡಿಕೊಳ್ಳಲೇಬೇಕೆಂದು ತೀರ್ಮಾನಿಸಿ ಸಂಧಾನದ ಅರ್ಜಿಯನ್ನ ನೇರವಾಗಿ ಹೈಕೋರ್ಟ್ಗೆ ಸಲ್ಲಿಸಿದ್ರು. ಇದರಿಂದಾಗಿ ಸಂಘದ ಅಮೂಲ್ಯ ಆಸ್ತಿಯೊಂದು ಕೈತಪ್ಪಿ ಹೋಗುವ ಹಂತಕ್ಕೆ ತಲುಪಿತ್ತು. ಈ ರೀತಿಯ ಗಂಡಾಗುಂಡಿಯಲ್ಲಿ ಕೆಂಚಪ್ಪಗೌಡ ಅದೆಷ್ಟು ಗೆಬರಿಕೊಂಡಿದ್ದಾನೋ ಆ ಭಗವಂತನೇ ಬಲ್ಲ. ಸಂಘದ ಏಳಿಗೆಗಾಗಿ ಕಿಂಚಿತ್ತೂ ಯೋಚಿಸದೆ ಸದಾ ತನಗೇನು ಲಾಭ ಎಂದು ಲೆಕ್ಕಾಚಾರ ಹಾಕುವ ಕೆಂಚಪ್ಪಗೌಡನಂತಹ ಬಕಾಸುರನನ್ನ ಜನಾಂಗದ ಜನತೆ ಸಂಘದಿಂದ ದೂರವಿಟ್ಟರೆ ಕೊಂಚ ಮಟ್ಟಿನ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕುವಂತಾಗುತ್ತದೆ ಎನ್ನುತ್ತಿದ್ದಾರೆ ಜನಾಂಗದ ಜನಸಾಮಾನ್ಯರು.
ವಸೂಲಿ ವೀರನಿಗೆ ನಾಯಕನ ಪಟ್ಟ. ಈತನಿಂದಾಗಿ ಇಡೀ ಒಕ್ಕಲಿಗರ ಸಂಘವೇ ಇಂದು ರಾಜಕೀಯ ನಾಯಕರ ಮುಂದೆ ಮಂಡಿಯೂರಿ ನಿಲ್ಲುವಂತಾಗಿ ಬಿಟ್ಟಿದೆ. ಈ ಹಿಂದೆ ಸಂಘದ ಪದಾಧಿಕಾರಿಗಳ್ಯಾರೂ ಸಹ ಈ ಮಟ್ಟದ ಭ್ರಷ್ಟಾಚಾರಕ್ಕಿಳಿದು ಸಂಘದ ಹೆಸರನ್ನೇ ಕೆಡಿಸಿದ ಉದಾಹರಣೆಗಳಿಲ್ಲ. ವಸೂಲಿ ವೀರನೊಬ್ಬ ನಾಯಕನ ಪಟ್ಟಕ್ಕೇರಿದ್ದು ಜನಾಂಗದ ದುರಂತವೆನ್ನದೇ ವಿಧಿಯಿಲ್ಲ. SP Raju, Magadi Chirate Kannada News 24x7, Bengaluru.